ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven seven ಸಿಕ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಆಪಲ್ ವಾಚ್ ಸೀರೀಸ್ ಏಟ್ ಐವತ್ನಾಲ್ಕು ಸಾವಿರಕ್ಕೆ ಸಿಗ್ತಾ ಇದೆ. ಬೀಮ್ ಬ್ಯಾಗ್ ಸೆಟ್ ಒಂಬೈನೂರು ರೂಪಾಯಿಗೆ ಸಿಗ್ತಾ ಇದೆ. ಜೀಬ್ರಾನಿಕ್ ಬಡ್ಸ್ ಬರೀ ಆರ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಹಾಗೆ ಬಂದ್ಬಿಟ್ಟು ಫ್ಲಿಪ್ಕಾರ್ಟ್ ಅಲ್ಲಿ, ಅಮೆಝಾನ್ ಅಲ್ಲಿ ರಿಪಬ್ಲಿಕ್ ಡೇ ಸೇಲ್ ಸ್ಟಾರ್ಟ್ ಆಗಿದೆ. ಈ ಒಂದು ಸೆಲ್ ಅಲ್ಲಿ ಎಲ್ಲ ಐಟಮ್ಸ್ ಕೂಡ ತುಂಬಾ ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ದಸರಾ ಸೇಲಲ್ಲೂ ಕೂಡ ಒಂದೊಂದು ಮೊಬೈಲ್ ಪ್ರೈಸಸ್ ಕಮ್ಮಿನೇ ಆಗಿರಲಿಲ್ಲ. ಈ ಒಂದು ಸೇಲ್ ಅಲ್ಲಿ ಹತ್ತತ್ರ ಇಪ್ಪತ್ತರಿಂದ ಮೂವತ್ತು ಸಾವಿರ ಕಮ್ಮಿ ಆಗಿದೆ. ಈ ತರ ತುಂಬಾ ಡೀಲ್ಸ್ ಇದೆ. ಆ ಎಲ್ಲ ಡೀಲ್ಸ್ ಕೂಡ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿದ್ದೀನಿ. ಇನ್ನ ನೀವೇನಾದ್ರೂ ಜಾಯಿನ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಜಾಯಿನ್ ಆಗಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ iQOO ಇಂದ. iQOO twelve ಈ ಒಂದು ಮೊಬೈಲ್ ನ ಈಗಾಗಲೇ ನಮ್ಮ ಇಂಡಿಯಾದಲ್ಲಿ ಹಾಗೆ ಬಂದ್ಬಿಟ್ಟು ಚೈನಾದಲ್ಲಿ ಎರಡು ಕಡೆನೂ ಕೂಡ ಲಾಂಚ್ ಮಾಡಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ಈ ಮೊಬೈಲ್ ಎರಡು ಕಲರ್ ಇಂದ ಸಿಗುತ್ತೆ, ಬ್ಲಾಕ್ ಕಲರ್ ಹಾಗೆ ಬಂದ್ಬಿಟ್ಟು ವೈಟ್ ಕಲರ್. ಚೈನಾದಲ್ಲಿ ಒಂದು ಸ್ಪೆಷಲ್ ಎಡಿಷನ್ ಲಾಂಚ್ ಮಾಡಿದ್ದಾರೆ, ಡ್ರ್ಯಾಗನ್ ಎಡಿಷನ್ ಅಂತೇಳಿ. ಇದು ನಮಗೆ ರೆಡ್ ಕಲರ್ ಅಲ್ಲಿ ಸಿಗುತ್ತೆ. ಡಿಸೈನ್, ಸ್ಪೆಸಿಫಿಕೇಶನ್ಸ್ ಎಲ್ಲಾನು ಕೂಡ ಸೇಮ್ ಇರುತ್ತೆ. ನಿಮಗೆ ಒಂದು ಸ್ವಲ್ಪ ಇಂಟರ್ನಲಿ ಥೀಮ್ಸ್ ಹಾಗೆ ಬಂದ್ಬಿಟ್ಟು ಎಕ್ಸ್ಟರ್ನಲಿ ನೋಡೋದಕ್ಕೆ ರೆಡ್ ಕಲರ್ ಅಲ್ಲಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ಕೂಡ ತುಂಬಾನೇ ಕ್ಯೂಟ್ ಆಗಿದೆ. ತುಂಬಾ ರೀಸನಬಲ್ ಪ್ರೈಸ್ ಅಲ್ಲೇ ಲಾಂಚ್ ಮಾಡಿದ್ದಾರೆ. ನಲವತ್ತಾರು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. Twelve G B five twelve G B variant ನಿಜವಾಗ್ಲೂ ಒಳ್ಳೆ ಪ್ರೈಸ್ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲೂ ಕೂಡ ಪಾಪ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲೇ ಲಾಂಚ್ ಮಾಡಿದ್ದಾರೆ. ಐವತ್ತು ಸಾವಿರ ಒಳಗಡೆನೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ರು. ಚೈನಾದಲ್ಲೂ ಕೂಡ ಓಕೆ ಅಂತಾನೆ ಹೇಳ್ಬೋದು. ನಲವತ್ತಾರು ಸಾವಿರಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ Honor ಇಂದ. Honor ಕಂಪ್ನಿಯವರು ನಮ್ಮ ಇಂಡಿಯಾದಲ್ಲಿ ಒಂದು ಹೊಸ ಮೊಬೈಲ್ ನ ಲಾಂಚ್ ಮಾಡ್ತಿದ್ದಾರೆ, Honor X nine B. ಈ ಮೊಬೈಲ್ ನ ಅಫಿಷಿಯಲ್ ಆಗಿ ಇವರು ಟೀಸ್ ಮಾಡಿಲ್ಲ. ನಮಗೆ Honor ಸಿಇಒ ಏನಿದಾರಲ್ಲ ಮಾಧವ್ ಶೇತ್ ಅವರು, ಅವ್ರು ಬಂದ್ಬಿಟ್ಟು ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಸಲ ಇವ್ರು ನೋಡ್ಕೊಂಡ್ರೆ ಡ್ರಾಪ್ ಟೆಸ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ರೀಸೆಂಟ್ ಆಗಿ Honor ನೈಂಟಿ ಅಂತ ಹೇಳ್ಬಿಟ್ಟು ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ರಲ್ಲ, ಆ ಮೊಬೈಲ್ ಲಾಂಚ್ ಮಾಡ್ಬೇಕಾದ್ರೆ ನಮಗೆ ವಾಲ್ನಟ್ಸ್ ಏನಿರುತ್ತಲ್ಲ, ನಾವೊಂದು ವಾಲ್ನಟ್ಸ್ ನ ಬ್ರೇಕ್ ಮಾಡಿದ್ರು ಅಂತಾನೆ ಹೇಳ್ಬೋದು ಸ್ಕ್ರೀನ್ ಅಲ್ಲಿ. ಅಂದ್ರೆ ನಮ್ ಡಿಸ್ಪ್ಲೇ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು. ಈ ಮೊಬೈಲ್ ಅಲ್ಲಿ ನೋಡ್ಕೊಂಡ್ರೆ ಕಂಪ್ಲೀಟ್ ಮೊಬೈಲ್ ಸ್ಟ್ರಾಂಗ್ ಇದೆ. ಎಷ್ಟು ಮೇಲಿಂದ ಮೊಬೈಲ್ ಕೆಳಗೆ ಹಾಕಿದ್ರು ಕೂಡ ಮೊಬೈಲ್ ಏನೋ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಟೀಸ್ ಮಾಡ್ತಿದ್ದಾರೆ. ಅಂದ್ರೆ ಪ್ರತಿ ವರ್ಷ ಏನೋ ಒಂದು ಟೀಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಒಂದೊಂದು ಮೊಬೈಲ್ಗೆ ಒಂದೊಂದನ್ನ ಇವರು ಟೀಸ್ ಮಾಡ್ತಿದ್ದಾರೆ. ಈ ಮೊಬೈಲ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಒಂದು ಮೊಬೈಲ್ ನ ಟೀಸ್ ಮಾಡ್ತಿದ್ದಾರೆ. ಈ ಮೊಬೈಲ್ ನ ಈಗಾಗಲೇ ಚೈನಾದಲ್ಲಿ ಲಾಂಚ್ ಮಾಡಿದ್ದಾರೆ. ನನಗನ್ನಿಸ್ತಂಗೆ ಈ ತಿಂಗಳಲ್ಲಿ ಇಲ್ಲಾಂದ್ರೆ ಮುಂದಿನ ತಿಂಗಳಲ್ಲಿ ಈ ಒಂದು ಮೊಬೈಲ್ ನ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಮೈಸೂರ್ ಸ್ಯಾಂಡಲ್ ಸೋಪ್ ಯಾರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಕೂಡ ಗೊತ್ತಿರೋದೆ. ನಮ್ಮ ಕರ್ನಾಟಕಕ್ಕೆ ಒಂದ್ ರೀತಿ ಹೆಮ್ಮೆ ಅಂತಾನೆ ಹೇಳ್ಬೋದು. ಇವತ್ತಿಗೂ ಕೂಡ ಈ ಒಂದು ಸೋಪ್ ನ ತುಂಬಾ ಜನ ಯೂಸ್ ಮಾಡ್ತಾರೆ. ಇವಾಗಿರೋ ಸಿಚುಯೇಷನ್ಗೆ, ಇವಾಗಿರೋ ಕಂಡೀಷನ್ ನೋಡ್ಕೊಂಡ್ರೆ ನಮಗೊಂದು ಹತ್ತಾರು ವೆರೈಟಿ ಆದ್ರೆ ಇರುತ್ತೆ ಸೋಪ್ ಅಲ್ಲಿ.
ಆದ್ರೂ ಕೂಡ ಈ ಸೋಪು ಇವತ್ತಿಗೂ ಕೂಡ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಇಷ್ಟಪಟ್ಟು ಈ ಒಂದು ಸೋಪ್ನ ಪರ್ಚೇಸ್ ಮಾಡ್ತಾರೆ. ಇವಾಗ ಈ ಸೋಪಿಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಹೈದರಾಬಾದ್ ಅಲ್ಲಿ ಒಂದು ಗೋಡೌನ್ ಮೇಲೆ ರೈಡ್ ಮಾಡಿದ್ದಾರೆ. ಈ ಒಂದು ಗೋಡೌನ್ ಅಲ್ಲಿ ಏನ್ ಸಿಕ್ಕಿದೆ ಗೊತ್ತಾ? ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಆಗಿ ಡೂಪ್ಲಿಕೇಟ್ ಮೈಸೂರ್ ಸ್ಯಾಂಡಲ್ ಸೋಪ್ ಆದ್ರೆ ಸಿಕ್ಕಿದೆ. ಇವರು ಯಾವ ಲೆವೆಲ್ ಅಲ್ಲಿ ಡೂಪ್ಲಿಕೇಟ್ ಮಾಡಿದ್ದಾರೆ ಅಂದ್ರೆ, ಒರಿಜಿನಲ್ ಡೂಪ್ಲಿಕೇಟ್ ನ ನೀವು ಕೈಯಲ್ಲಿ ಇಟ್ಕೊಂಡಿದ್ದೀರಾ ಅಂದ್ರೆ ಇದ್ರಲ್ಲಿ ಯಾವ್ದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಅಂತ ಹೇಳ್ಬಿಟ್ಟು ನೀವು ಕಂಡುಹಿಡಿಯೋದು ಕೂಡ ಕಷ್ಟ ಅಂತಾನೆ ಹೇಳ್ಬೋದು. ಆ ಲೆವೆಲ್ ಅಲ್ಲಿ ಇವರು ಡೂಪ್ಲಿಕೇಟ್ ಮಾಡಿದ್ದಾರೆ. ಈಗೆಲ್ಲಾನು ಕೂಡ ಸೀಸ್ ಮಾಡಿದ್ದಾರೆ. ಹತ್ತತ್ರ ಎರಡು ಕೋಟಿ ವರ್ತ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಏನೇನೆಲ್ಲ ಇವರು ಡೂಪ್ಲಿಕೇಟ್ ಮಾಡ್ತಿದ್ದಾರೆ ಅಂತೇಳಿ. ಈ ತರ ಗೋಡೌನ್ಸ್ ನಮ್ಮ ಇಂಡಿಯಾದಲ್ಲಿ ಎಲ್ಲಾ ಕಡೆನೂ ಕೂಡ ಇರುತ್ತೆ, ಆದ್ರೆ ಎಲ್ಲಿನೂ ಕೂಡ ನಮಗೆ ಹೊರಗೆ ಬರೋದಿಲ್ಲ. ಯಾವುದೋ ಒಂದು ಇಂಟರ್ನಲ್ ಸೋರ್ಸ್ ಇಂದ ಈ ತರ ನಡೀತಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇಲ್ಲಿ ನೋಡಿದ್ರೆ ಹತ್ತತ್ರ ಎರಡು ಕೋಟಿ ವರ್ತ್ ಮೈಸೂರ್ ಸ್ಯಾಂಡಲ್ ಸೋಪ್ಸ್ ನ ಕಂಪ್ಲೀಟ್ ಆಗಿ ಡೂಪ್ಲಿಕೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಒಂದು ಬ್ಯಾಡ್ ನ್ಯೂಸ್. ಅಂತ ಬ್ಯಾಡ್ ನ್ಯೂಸ್ ಯಾವ್ದಪ್ಪ ಅಂದ್ರೆ, ಏರ್ಟೆಲ್ ಆಗೆ ಬಂದ್ಬಿಟ್ಟು ಜಿಯೋ ಸಿಮ್ ಯೂಸ್ ಮಾಡ್ತಿದ್ದೀರಾ ಹಂಗಂದ್ರೆ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ಇಷ್ಟೇ ದಿವಸ ನಾವೆಲ್ಲರೂ ಕೂಡ ಅನ್ಲಿಮಿಟೆಡ್ ಫೈವ್ ಜಿ ಇಂಟರ್ನೆಟ್ ನ ಯೂಸ್ ಮಾಡ್ತಾ ಇದ್ವಿ. ನಾನು ಕೂಡ ಅನ್ಲಿಮಿಟೆಡ್ ಫೈವ್ ಜಿ ಯೂಸ್ ಮಾಡ್ತಿದ್ದೆ ಅಂತಾನೆ ಹೇಳ್ಬೋದು. ಇವಾಗ ಒಂದು ಬ್ಯಾಡ್ ನ್ಯೂಸ್ ಆದ್ರೆ ಹೊರಗೆ ಬಂದಿದೆ. ಈ ಒಂದು ರಿಪೋರ್ಟ್ ಪ್ರಕಾರ ನೋಡ್ಕೊಂಡ್ರೆ ಈ ವರ್ಷ ನಮಗೆ ಮಿಡ್ ಏನಿರುತ್ತಲ್ಲ, ಜೂನ್, ಜುಲೈ, ಆಗಸ್ಟ್, ಸೊ ಈ ಒಂದು ತಿಂಗಳಲ್ಲಿ ಈ ಅನ್ಲಿಮಿಟೆಡ್ ಫೈವ್ ಜಿ ಆಫರ್ ನ ಕಂಪ್ಲೀಟ್ ಆಗಿ ಶಟ್ ಡೌನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಅಂದ್ರೆ ಇನ್ಮೇಲಿಂದ ನಿಮಗೆ ಫ್ರೀ ಟ್ರಯಲ್ಸ್ ಆದ್ರೆ ಇರೋದಿಲ್ಲ. ರೀಸನ್ ಏನು ಅಂದ್ರೆ, ಈಗಾಗಲೇ ನಮ್ಮ ಇಂಡಿಯಾದಲ್ಲಿ ಎಲ್ಲಾ ಕಡೆನೂ ಕೂಡ ಫೈವ್ ಜಿ ಎಕ್ಸ್ಪ್ಯಾಂಡ್ ಆಗಿದೆ. ಇವಾಗ ಟ್ರಯಲ್ ಮಾಡೋ ಅವಶ್ಯಕತೆನೂ ಕೂಡ ಇಲ್ಲ. ಇವಾಗ ಜಸ್ಟ್ ಅವರು ರೋಲ್ ಔಟ್ ಮಾಡಿದ್ರೆ ಸಾಕಾಗುತ್ತೆ. ಇಷ್ಟೇ ದಿವಸ ಏನಂದ್ರೆ ಅವರು ಟೆಸ್ಟ್ ಮಾಡ್ತಾ ಇದ್ರು, ಅದಕ್ಕೋಸ್ಕರ ಅನ್ಲಿಮಿಟೆಡ್ ಫೈವ್ ಜಿ ಇಂಟರ್ನೆಟ್ ನ ಪ್ರೊವೈಡ್ ಮಾಡಿದ್ರು. ಇನ್ಮೇಲಿಂದ ನಮಗೆ ಅನ್ಲಿಮಿಟೆಡ್ ಫೈವ್ ಜಿ ಇಂಟರ್ನೆಟ್ ಆದ್ರೆ ಇರೋದಿಲ್ಲ. ಡೈಲಿ ನಿಮಗೆ ಟೂ ಜಿ ಬಿ ಲಿಮಿಟ್ ಇರುತ್ತಲ್ಲ, ಆ ಟೂ ಜಿ ಬಿ ಆದ್ಮೇಲೆ ಇಂಟರ್ನೆಟ್ ಖಾಲಿ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವೊಂದು ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ಒಂದು ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ಇಷ್ಟು ದಿವಸ ನಾವೆಲ್ಲರೂ ಕೂಡ ಅನ್ಲಿಮಿಟೆಡ್ ಯೂಸ್ ಮಾಡಿದೀವಿ. ಇನ್ಮೇಲಿಂದ ನಾವು ಲಿಮಿಟೆಡ್ ಆಗಿ ಇಂಟರ್ನೆಟ್ ಯೂಸ್ ಮಾಡಬೇಕು ಅಂದ್ರೆ ಅದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಹಾಗೆ ಪ್ರೈಸ್ ವಿಷಯನೂ ಕೂಡ ಹೊರಗೆ ಬಂದಿದೆ. ಪ್ರೈಸ್ ವಿಷಯಕ್ಕೆ ಬಂದ್ರೆ, ಇವಾಗ ನೀವೇನ್ ಫೋರ್ ಜಿ ಪ್ಲಾನ್ಸ್ ಇದೆ ಅಲ್ಲ, ಫೋರ್ ಜಿ ಪ್ಲಾನ್ಸ್ಗೆ ಕಂಪೇರ್ ಮಾಡಿದ್ರೆ ಟೆನ್ ಟು ಫೈವ್ ಪರ್ಸೆಂಟ್ ನಿಮಗೆ ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಮೇಜರ್ ಆಗಿ ನಿಮಗೆ ಪ್ರೈಸಸ್ ಅಲ್ಲೂ ಕೂಡ ಮೇಜರ್ ಆಗಿ ಜಾಸ್ತಿ ಇರೋದಿಲ್ಲ, ಲೈಟ್ ಆಗಿ ನಿಮಗೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಇವಾಗ ನೀವು ಮುನ್ನೂರು ರೂಪಾಯಿ ಪ್ಲಾನ್ ಹಾಕಿಸ್ಕೊಂತಿದ್ದೀರಾ ಅಂದ್ರೆ ನಿಮಗೆ ಫೈವ್ ಜಿ ಪ್ಲಾನ್ ಬೇಕು ಅಂದ್ರೆ ಒಂದು ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಸೊ ಈ ಒಂದು ಪ್ರೈಸ್ ರೇಂಜ್ ಆದ್ರೆ ಇರುತ್ತೆ. ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಜಾಸ್ತಿ ಆಗ್ಬೋದು. ಈ ಒಂದು ನ್ಯೂಸ್ ಕೂಡ ಹೊರಗೆ ಬಂದಿದೆ. ಸೊ ನೋಡೋಣಂತೆ, ಏನ್ ಯೂಸ್ ಮಾಡ್ಬೇಕಂದ್ರೂ ಕೂಡ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ನಾವು ಅನ್ಲಿಮಿಟೆಡ್ ಇಂಟರ್ನೆಟ್ ನ ಯೂಸ್ ಮಾಡಬೇಕು, ಆಮೇಲೆ ಕಂಪ್ಲೀಟ್ ಆಗಿ ಶಟ್ ಡೌನ್ ಆಗುತ್ತೆ ಅಂತಾನೆ ಹೇಳ್ಬೋದು. ನ್ಯೂಸ್ ನೋಡ್ಕೊಂಡ್ರೆ ನಮಗೆ Mercedes Benz ಇಂದ, ಬೆನ್ಸ್ ಕಾರ್ಸ್ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಕೂಡ ಗೊತ್ತಿರೋದೇ, ಒಂದು ದೊಡ್ಡ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು. ಇವಾಗ Mercedes Benz ಅಲ್ಲಿ ನಿಮಗೆ ಜಿ ವ್ಯಾಗನ್ ಅಂತ ಹೇಳ್ಬಿಟ್ಟು ಒಂದು ಕಾರ್ ಇರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮಾಫಿಯಾ ಕಾರ್ ಅಂತಾನೆ ಹೇಳ್ಬೋದು. ಇದನ್ನ ಮಾಫಿಯಾ ಕಾರ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇವಾಗ ಇದರಲ್ಲಿ ನಮಗೆ ಇ ವಿ ಕಾರ್ ತರ್ತಾ ಇದ್ದಾರೆ. ಒಂದ್ಸಲ ನಾವು Technews ಅಲ್ಲೂ ಕೂಡ ಮಾತಾಡಿದ್ವಿ. ಇವಾಗ ಈ ಒಂದು ಕಾರ್ನ ಸೋಕೇಶಿಗೆ ತಂದಿದ್ದಾರೆ, ಅಂದ್ರೆ ಒಂದ್ ಸ್ವಲ್ಪ ಸೋಕೇಶ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಾರಲ್ಲಿ ಒಂದೇ ಒಂದು ಫೀಚರ್ ನ ಇವರು ಮೇನ್ ಆಗಿ ಹೈಲೈಟ್ ಮಾಡ್ತಿದ್ದಾರೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್. ಅಂದ್ರೆ ಏನ್ ಬ್ರೋ ಅಂದ್ರೆ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನಿಂತಿರೋ ಕಡೆನೆ ಇದು ಕಂಪ್ಲೀಟ್ ಆಗಿ ರೊಟೇಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ತ್ರೀ ಸಿಕ್ಸ್ಟಿ ಡಿಗ್ರಿ ಇದು ರೊಟೇಟ್ ಆಗುತ್ತೆ. ಇದನ್ನ ಇವರು ಮೇನ್ ಆಗಿ ಹೈಲೈಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿ ದೇಶದಲ್ಲೂ ಕೂಡ ಒಂದು ನಾಲ್ಕು ನಾಲ್ಕು ಕಾರ್ಸ್ ನ ಇಟ್ಬಿಟ್ಟು ಈ ರೀತಿಯಾಗಿ ಶೋಕೇಶ್ ಮಾಡ್ತಿದ್ದಾರೆ. ನೋಡೋದಕ್ಕೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಎಲ್ಲಿ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಈ ಒಂದು ಕಾರಲ್ಲಿ ಇದೆ ಮೇನ್ ಹೈಲೈಟ್.
ಈ ಕಾರ್ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತಾನೂ ಕೂಡ ಗೊತ್ತಿಲ್ಲ. ಸೊ ನೋಡೋಣಂತೆ ಬೆನ್ಸ್ ಕಂಪ್ನಿಯವರು ಈ ಒಂದು ಎಲೆಕ್ಟ್ರಿಕ್ ಕಾರ್ನ ಯಾವಾಗ ಲಾಂಚ್ ಮಾಡ್ತಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ Samsung Galaxy S twenty four series ಈ ಒಂದು ಮೊಬೈಲ್ಸ್ ನ ಜನವರಿ ಹದಿನೇಳನೇ ತಾರೀಕು ಲಾಂಚ್ ಮಾಡ್ತಾ ಇರೋದು ಎಲ್ಲರಿಗೂ ಕೂಡ ಗೊತ್ತಿರೋದೆ. ಇವಾಗ ಈ ಮೊಬೈಲ್ಸ್ ಗೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ಕೇಳಿದಾದ್ಮೇಲೆ ಲಿಟ್ರಲಿ ನಾನೇ ಒಂದು ರೀತಿ ಶಾಕ್ ಆದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ರೀಸೆಂಟ್ ಆಗಿ ಗೂಗಲ್ ಕಂಪ್ನಿಯವರು ಗೂಗಲ್ ಪಿಕ್ಸೆಲ್ ಏಟ್ ಸೀರೀಸ್ ನ ಲಾಂಚ್ ಮಾಡಿದ್ರಲ್ಲ, ಆ ಮೊಬೈಲ್ಸ್ ಗೆ seven year O S update ಆದ್ರೆ ಬರುತ್ತೆ. ಸೆಕ್ಯೂರಿಟಿ ಅಪ್ಡೇಟ್ಸ್ ಅಲ್ಲ, ಏಳು ವರ್ಷ ಓ ಎಸ್ ಅಪ್ಡೇಟ್ ಕೊಡ್ತಾರೆ. ಆ ನ್ಯೂಸ್ ಒಂದು ರೀತಿ ಟ್ರೆಂಡಿಂಗ್ ಅಲ್ಲಿ ಇತ್ತು ಅಂತಾನೆ ಹೇಳ್ಬೋದು. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ Samsung Galaxy S twenty four ಸೀರೀಸ್ಗೂ ಕೂಡ seven years O S update ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇದು ಹೈಯೆಸ್ಟ್ ಅಲ್ಲಿ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. Seven years O S update ಕೊಡ್ಲಿ, ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಆ ಪ್ರೊಸೆಸರ್ ತಡಿಬೇಕಲ್ಲ. ಒಂದು ಮೂರು ವರ್ಷ ನಾಲ್ಕು ವರ್ಷ ಓ ಎಸ್ ಅಪ್ಡೇಟ್ಗೆ ಅದು ತಡೆಯುತ್ತೆ, ಹಾಗೆ ಬಂದ್ಬಿಟ್ಟು ಹ್ಯಾಂಡಲ್ ಮಾಡುತ್ತೆ. ಆಮೇಲೆ ಬರ್ತಾ ಬರ್ತಾ ನಮಗೆ ಎ ಅನ್ನೋದು ಇಂಪ್ರೂವ್ ಆಗುತ್ತೆ, ಟೆಕ್ನಾಲಜಿನೂ ಕೂಡ ತುಂಬಾ ಮಟ್ಟಿಗೆ ಇಂಪ್ರೂವ್ ಆಗುತ್ತೆ. ಆವಾಗ ಇವಾಗಿರೋ ಪ್ರೊಸೆಸರ್ಗೆ ಕಂಪೇರ್ ಮಾಡಿದ್ರೆ ಸೆವೆನ್ ಇಯರ್ಸ್ ಆದ್ಮೇಲೆ ಆ ಪ್ರೊಸೆಸರ್ ತುಂಬಾ ವೀಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವರು ಸೆವೆನ್ ಇಯರ್ಸ್ ಅಪ್ಡೇಟ್ ಕೊಡ್ಬೋದು, ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ತುಂಬಾ ಫೀಚರ್ಸ್ ನ ಇವರು ಕಟ್ ಡೌನ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಏನಂದ್ರೆ ಸೆವೆನ್ ಇಯರ್ಸ್ ನಿಮಗೆ ಓ ಎಸ್ ಅಪ್ಡೇಟ್ ಕೊಡ್ತಾರೆ, ಎಲ್ಲ ಫೀಚರ್ಸ್ನು ಕೂಡ ನೀವು ಎಂಜಾಯ್ ಮಾಡೋದಕ್ಕಾದ್ರೆ ಆಗೋದಿಲ್ಲ. ಸೊ ನೋಡೋಣಂತೆ, ನಿಧಾನಕ್ಕೆ ಬರ್ತಾ ಬರ್ತಾ ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ Samsung Galaxy S twenty four series ಈ ಒಂದು ಮೊಬೈಲ್ಸ್ ನ ಜನವರಿ ಹದಿನೇಳನೇ ತಾರೀಕು ಗ್ಲೋಬಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ. ಇವಾಗ ಈ ಮೊಬೈಲ್ಸ್ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಡಿಸೈನ್, ಸ್ಪೆಸಿಫಿಕೇಶನ್ಸ್ ಎಲ್ಲಾನು ಕೂಡ ಲೀಕ್ ಆಗಿದೆ. ಡಿಸೈನ್ ಬಗ್ಗೆ ಮಾತಾಡೋದಾದ್ರೆ ಈ ಸಲ ನಮಗೆ ಡಿಸ್ಪ್ಲೇ ಏನಿರುತ್ತಲ್ಲ ಕಂಪ್ಲೀಟ್ ಆಗಿ ಫ್ಲಾಟ್ ಡಿಸ್ಪ್ಲೇ ಅಂತಾನೆ ಹೇಳ್ಬೋದು. ನಿಮಗೆ ಯಾವುದೇ ರೀತಿ ಕರ್ವ್ ಡಿಸ್ಪ್ಲೇ ಆದ್ರೆ ಇರೋದಿಲ್ಲ. ನಮಗೆ ಫ್ಲಾಗ್ಶಿಪ್ ಮೊಬೈಲ್ಸ್ ಅಂತ ತಕ್ಷಣ ನಮ್ಮ ಮೈಂಡಿಗೆ ಬರೋದು ಕರ್ವ್ ಡಿಸ್ಪ್ಲೇ ಅಂತಾನೆ ಹೇಳ್ಬೋದು. ಈ ಸಲ ನಿಮಗೆ Samsung Galaxy S twenty four ಅಲ್ಟ್ರಾದಲ್ಲಿ curve display ಇರೋದಿಲ್ಲ, ಕಂಪ್ಲೀಟ್ ಆಗಿ ಫ್ಲಾಟ್ ಡಿಸ್ಪ್ಲೇ ಅಂತಾನೆ ಹೇಳ್ಬೋದು. ಡಿಸ್ಪ್ಲೇ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಫಸ್ಟಿಗೆ ಸ್ಯಾಮ್ಸಂಗ್ ಕಂಪ್ನಿಯವರು ನೋಟ್ ಸೀರೀಸ್ ಅಲ್ಲಿ ಮೊಬೈಲ್ಸ್ ನ ಲಾಂಚ್ ಮಾಡ್ತಾ ಇದ್ರು. ಆಮೇಲೆ ಆ ಒಂದು ನೋಟ್ ಸೀರೀಸ್ ನ ಕಂಪ್ಲೀಟ್ ಆಗಿ ಶಟ್ ಡೌನ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಈ ಮೊಬೈಲ್ ನೋಡಿದಾಗ ನೋಟ್ ಸೀರೀಸ್ ನೆನಪಾಯ್ತು. ನೋಟ್ ಸೀರೀಸ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಬಂದ್ಬಿಟ್ಟು ಈ ಮೊಬೈಲ್ಗೆ ಸಂಬಂಧಪಟ್ಟ ಕ್ಯಾಮ್ರಾ ಡೀಟೇಲ್ಸ್ ಕೂಡ ಹೊರಗೆ ಬಂದಿದೆ. Main camera two hundred mega pixel ಇರುತ್ತೆ, secondary camera twelve mega pixel wide angle sensor, ಆಮೇಲೆ fifty mega pixel periscope lens use ಮಾಡ್ತಿದ್ದಾರೆ. ಇದನ್ನ ನೀವು ಯೂಸ್ ಮಾಡಿ ಫೈವ್ ಎಕ್ಸ್ ಆಪ್ಟಿಕಲ್ ಝೂಮ್ ಮಾಡಬಹುದು. ಹಾಗೆ ಬಂದ್ಬಿಟ್ಟು ಇನ್ನ ಒಂದು ಟೆನ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಇದೆ. ಈ ಒಂದು ಕ್ಯಾಮ್ರಾನ ನೀವು ಯೂಸ್ ಮಾಡಿ ತ್ರೀ ಎಕ್ಸ್ ಆಪ್ಟಿಕಲ್ ಝೂಮ್ ಮಾಡಬಹುದು. ಫ್ರಂಟ್ ಕ್ಯಾಮ್ರಾ ನಿಮಗೆ ಟ್ವೆಲ್ ಮೆಗಾ ಪಿಕ್ಸೆಲ್ ಇರುತ್ತೆ. ಈ ರೀತಿಯಾಗಿ ಒಂದು ಸ್ವಲ್ಪ ಸ್ಪೆಸಿಫಿಕೇಶನ್ಸ್ ಆದ್ರೆ ಹೊರಗೆ ಬಂದಿದೆ. ಡಿಸೈನ್ ವೈಸ್ ನೀವೇನು ಚೇಂಜಸ್ ನೋಟಿಸ್ ಮಾಡೋದಕ್ಕಾದ್ರೆ ಆಗೋದಿಲ್ಲ. ಏನಂದ್ರೆ ನೀವು ಕೈಯಲ್ಲಿ ಇಟ್ಕೊಂಡಾಗ ಒಂದು ಸ್ವಲ್ಪ ನಿಮಗೆ ಫೀಲ್ ಚೇಂಜ್ ಆಗ್ಬೋದೇನೋ, ಅಷ್ಟು ಬಿಟ್ರೆ ಡಿಸೈನ್ ವೈಸ್ ನಿಮಗೇನು ಕೂಡ ಚೇಂಜಸ್ ಇರೋದಿಲ್ಲ. ಆದ್ರೆ ಸ್ಪೆಸಿಫಿಕೇಶನ್ ವೈಸ್ ಮಾತ್ರ ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ, ಆ ಲೆವೆಲ್ ಅಲ್ಲಿ ಹೊಸ ಹೊಸ ಫೀಚರ್ಸ್ ನ ಆಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ ಟೈಮು ಒಂದು ಮೊಬೈಲ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಇಂಟಿಗ್ರೇಟ್ ಮಾಡ್ತಿದ್ದಾರೆ. ಸೊ ನೋಡೋಣಂತೆ ಜನವರಿ ಹದಿನೇಳನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರಿಯಲ್ಮಿ ಇಂದ ರಿಯಲ್ಮಿ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಹೊರಗೆ ಬಂದಿದೆ. ಈ ನ್ಯೂಸ್ ನ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅಂತ ನ್ಯೂಸ್ ಯಾವ್ದಪ್ಪ ಅಂದ್ರೆ ಇವಾಗ ರೆಡ್ಮಿ ಮೊಬೈಲ್ಸ್ ಅಲ್ಲಿ ಫೇಮಸ್ ಮೊಬೈಲ್ಸ್ ಅಂದ್ರೆ ಯಾವ್ದು, ನೋಟ್ ಸೀರೀಸ್ ಅಂತಾನೆ ಹೇಳ್ಬೋದು.
ನೋಟ್ ಸೀರೀಸ್ಗೆ ಒಂದು ದೊಡ್ಡ ಫ್ಯಾನ್ ಬೇಸ್ ಇದೆ. ನೋಟ್ ಸೀರೀಸೇ ತಗೋಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ವೆಯ್ಟ್ ಮಾಡಿ ಪರ್ಚೇಸ್ ಮಾಡ್ತಾರೆ. ರೀಸೆಂಟ್ ಆಗಿ ರೆಡ್ಮಿ ನೋಟ್ ತರ್ಟೀನ್ ಸೀರೀಸ್ ಕೂಡ ಲಾಂಚ್ ಆಯಿತು. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ರಿಯಲ್ಮಿ ಕಂಪ್ನಿಯವರು ಅಫಿಷಿಯಲ್ ಆಗಿ ಒಂದು ಪೋಸ್ಟರ್ನ ರಿಲೀಸ್ ಮಾಡಿದ್ದಾರೆ ನೋಟ್ ಅಂತೇಳಿ. ಕೆಳಗಡೆ ಕಮಿಂಗ್ ಸೂನ್ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದ್ರೆ ರಿಯಲ್ಮಿ ಕಂಪ್ನಿಯವರು ಕೂಡ ನೋಟ್ ಸೀರೀಸ್ ನ ಲಾಂಚ್ ಮಾಡ್ತಾರೆ, Realme Note one ಅಂತೇಳಿ. ಈ ಮೊಬೈಲ್ ನ ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಂದೇ ಒಂದು ಇಂಟ್ರೆಸ್ಟಿಂಗ್ ಆಗಿ ಬಂದ್ಬಿಟ್ಟು ಬ್ಯಾಡ್ ನ್ಯೂಸ್ ಏನಂದ್ರೆ, ಪಾಪ ಈ ಮೊಬೈಲ್ ಲಾಂಚ್ ಆಗೋದಕ್ಕಿಂತ ಮುಂಚೆನೆ ಈ ಮೊಬೈಲ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಅಫಿಷಿಯಲ್ ಇನ್ಫಾರ್ಮೇಶನ್ ಹೊರಗೆ ಬಂದಿದೆ, ಸ್ಪೆಸಿಫಿಕೇಶನ್ಸ್ ಲೀಕ್ ಆಗಿದೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಮೊಬೈಲ್ ಅಲ್ಲಿ O L E D display ಇರುತ್ತೆ, ಒನ್ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ಗೆ ಸಪೋರ್ಟ್ ಮಾಡುತ್ತೆ. MediaTek Dimensity seven zero five zero ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡ್ತಿದ್ದಾರೆ. Main camera one nought eight mega pixel ಇರುತ್ತೆ, front camera sixteen mega pixel ಇರುತ್ತೆ, five thousand M H battery ಇರುತ್ತೆ. In display finger print sensor ಇಂದ ಈ ಒಂದು ಮೊಬೈಲ್ ಔಟ್ ಆಫ್ ಬಾಕ್ಸ್ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ರೀಸೆಂಟ್ ಆಗಿ ರೆಡ್ಮಿ ನೋಟ್ ತರ್ಟೀನ್ ಬಂತಲ್ಲ, ಆ ಮೊಬೈಲ್ಗೆ ಕಾಂಪಿಟೇಷನ್ ಅಂತಾನೆ ಹೇಳ್ಬೋದು. ನಿಮಗೊಂದು ಇಪ್ಪತ್ತು ಸಾವಿರ ರೇಂಜ್ ಅಲ್ಲಿ ಈ ಒಂದು ಮೊಬೈಲ್ ನ ಲಾಂಚ್ ಮಾಡ್ತಾರೆ. ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಈ ಒಂದು ಫೋಟೋ ಆದ್ರೆ ಹೊರಗೆ ಬಂದಿದೆ. ಸೊ ನೋಡೋಣಂತೆ, ಫರ್ದರ್ ಆಗಿ ನನಗೇನಾದ್ರೂ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ನೆಕ್ಸ್ಟ್ Technews ಅಲ್ಲಿ ಅಪ್ಡೇಟ್ ಮಾಡಿ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.